ಶ್ರೀ ಬಲರಾಮ ದೇವರ ಪಾದಾರವಿಂದಕ್ಕೆ ಗೋವಿಂದಾನ್ನಿ ಗೋವಿಂದೋ. ಕುಲಮಾಶ್ರೀ ಅಮ್ಮನವರ ಪಾದಾರವಿಂದಕ್ಕೆ ಗೋವಿಂದಾನ್ನಿ ಗೋವಿಂದೋ. ಗೋವಿಂದಕ್ಕೆ ಗೋವಿಂದಾನ್ನಿ ಗೋವಿಂದೋ. ಶ್ರೀ ಬಲರಾಮ ದೇವರ ಪಾದಾರವಿಂದಕ್ಕೆ ಗೋವಿಂದಾನ್ನಿ ಗೋವಿಂದಾನ್ನಿ ಗೋವಿಂದೋ.
ಈ ಮಳೆಗಾಲದಲ್ಲಿ ಸಮುದ್ರ ರಫ್ ಇರ್ತದೆ. ಆಗ ನಾವು ಹೋಗುವಾಗ ಇಲ್ಲ ನಮ್ಮ ದೇವರಿಗೆಲ್ಲ ಕೈ ಮುಗಿದು ನಮ್ಮನ್ನು ರಕ್ಷಣೆ ಮಾಡು, ಸಂಪತ್ತು, ಮತ್ಸ್ಯ ಸಂಪತ್ತು ಕೊಡಿ ಇದೇ ಹೇಳಿ ನಾವು ಇಲ್ಲಿ ಪೂಜೆ ಮಾಡೋದು, ಸಮುದ್ರ ಪೂಜೆ ಅಷ್ಟೇ, ಮತ್ತೇನಿಲ್ಲ.
ಇಲ್ಲಿ ಈ ನಾಡದೋಣಿಯಲ್ಲಿ ನೀವೇ ದನಿಗಳು, ನೀವೇ ಇದಲ್ವ, ಆ ವ್ಯವಸ್ಥೆ ಬಗ್ಗೆ ಸ್ವಲ್ಪ
ಅದು ನಾವು ಅಂದ್ರೆ ಸಿಂಗಲ್ ಜೋಡಿ ಅಂದ್ರೆ ಒಂದು 30-40 ಜನ ಇದ್ದೇವೆ, ಸಮಪಾಲು ಎಲ್ರಿಗೂ ಒಂದೇ, ಅದೇ ಅಷ್ಟೇ. ಮತ್ತೆ ಏನಿಲ್ಲ, ಯಾರಿಗೆ ಹೆಚ್ಚು. ಅದು 40ರಿಂದ 50, ಕೆಲವು ಕಡೆ ಎರಡು ಜೋಡಿ ಉಂಟು, ಒಂದೇ ಕಂಪನಿಯದ್ದು ಎರಡೆರಡು ಜೋಡಿ ಉಂಟು, ಅದರಲ್ಲಿ 60 ಜನ ಇರ್ತಾರೆ. ಮತ್ತೆ ಸಿಂಗಲ್ನಲ್ಲಿ 30, 35, 40 ಜನ ಹೀಗಿರ್ತೇವೆ. ಔಟ್ ಬೋರ್ಡ್ ಇಂಜಿನ್ ಇಡ್ತೇವೆ ನಾವು. ಮತ್ತೆ ಇದು ಮುಂಚೆ ಇಂಜಿನ್ ಬರುವಂತ ಮೊದಲು ನಾವು ಇದು ನಮ್ಮ ಹುಟ್ಟಾಗೆ ಹೋಗುದು. ಈಗ ಇಂಜಿನ್ ಬಂದಿದೆ, ಔಟ್ ಬೋರ್ಡ್ ಇಂಜಿನ್ ಇಟ್ಟು. ಒಳ್ಳೇದಾಗಲಿ ಅಂದ್ರೆ ಮೀನು ಸಿಗಲಿ ಎಂದು ಅಷ್ಟೇ. ಮತ್ತೆ ಒಳ್ಳೆ ಸಮುದ್ರ ಮೀನು ಸಿಗಲಿ, ಇದೇ ಪ್ರಾರ್ಥನೆ ಮಾಡಿ, ಮತ್ತೆ ನಮ್ಮ ರಕ್ಷಣೆ ಇದು ಕೊಡು ಎಂದೆಲ್ಲ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡೋದು ಅಷ್ಟೇ.
ಯಾವುದೆಲ್ಲ ಮೀನುಗಳು?
ಈಗ
ಅದು ಸಮುದ್ರದಲ್ಲಿ ಯಾವ ಮೀನು ಉಂಟು ಅದು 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 ಹಿಡಿತೇವೆ ನಾವು.
ಆಯ್ತು, ಈಗ ಪ್ಲಾಟ್ಫಾರ್ಮ್ ಒಂದು ಅದರ ಬಗ್ಗೆ ನಾನು
ಅದು ಯಾವುದೇ ಮೀನನ್ನು ಗೊತ್ತಾಗುದಿಲ್ಲ ಸಮುದ್ರದಲ್ಲಿ ಯಾವ ಯಾವ ಜಾತಿ ಮೀನು ಬರ್ತದೆ ಅಂತ. ಇದು ನಮ್ಮ ಕಣ್ಣಿಗೆ ತೋರಿದ್ರೆ ನಾವು ಅದು ಹಿಡಿತೇವೆ. ಅದರಲ್ಲಿ ಮೇಯ್ನು ಇದು ಸಿಗಡಿ, ಮತ್ತೆ ಭೂತ ಭೂತ ಹೇಳ್ತಾರೆ ಅವರು, ಅದು ಬಂಗಡೆ, ಮತ್ತೆ ಕೆಲವು ಕೆಲವು ನಮೂನೆ ಮೀನೆಲ್ಲ ಒಟ್ಟಿಗೆ ಬರ್ತದೆ.
ನಿಮ್ಮ ಹೆಸರು ಹೇಳಿ.
ನಮ್ಮ ಸದಾಶಿವ ಕಾಂಚನ್.
ಹೇಳಿ ಇವತ್ತು.
ಹೌದು, ಸಾಂಪ್ರದಾಯಿಕ ನಾಡದೋಣಿಯವರು ನಾವು ಈ ಮಳೆಗಾಲದ ಕಸಬು ಶುರು ಮಾಡುವ ಮೊದಲು ದೇವರನ್ನೊಂದು ಪ್ರಾರ್ಥನೆ ಮಾಡುವುದು ನಮ್ಮ ಆದ್ಯ ಕರ್ತವ್ಯ. ಯಾಕಂದ್ರೆ ಮೀನುಗಾರರ ಕಸಬಂದ್ರೆ ಅದು ಬಹಳ ಸುಲಭದ ಕೆಲಸ ಅಲ್ಲ. ಸಮುದ್ರದಲ್ಲಿ ದುಡಿಯುವಾಗ ಮಳೆಗಾಲದಲ್ಲಿ ಸಮುದ್ರ ಯಾವ ಸಮಯದಲ್ಲಿ ಬೇಕಾದರೂ ಅಲ್ಲಿ ಬೇಕಾದಂಥ ಉಬ್ಬರ ಆಗ್ಬಹುದು, ಇಳಿತಿರ್ಬೋದು, ಬೇಕಾದಂಥ ಒಂದು ಗಾಳಿ ಬರ್ಬೋದು. ಅಂಥ ಸಮಯದಲ್ಲಿ ನಮಗೆ ಆ ಸಮುದ್ರ ರಾಜನು ಅಲ್ಲ ಸರ್ವದೇವರುಗಳು ನಮಗೆ ರಕ್ಷಣೆ ಕೊಡ್ಬೇಕಂತ ಆ ಉದ್ದೇಶದಿಂದಲೇ ನಾವು ಪ್ರಥಮವಾಗಿ ನಮ್ಮ ಕುಲದೇವರನ್ನು ಪೂಜಿಸುವ ಕ್ರಮ. ಅಲ್ಲಿ ಕುಲದೇವರನ್ನು ಪೂಜಿಸುವಾಗ ಅಲ್ಲಿ ವೆಂಕಟರಮಣ ದೇವರು, ಹಾಗೆ ಪರಿವಾರ ದೇವರುಗಳು, ನಾಗದೇವರು, ಎಲ್ಲ ದೇವರನ್ನು ಪೂಜಿಸಿ ಅದರ ಮೇಲೆ ಕ್ಷೇತ್ರವಾದಂಥ ಸ್ಕಂದಮೂರ್ತಿ ಬಲರಾಮ ದೇವರ ಸಾನ್ನಿಧ್ಯಕ್ಕೆ ಬಂದು ವರ್ಷಂಪ್ರತಿಯಾಗಿ ಈ ವರ್ಷವೂ ನಾವು ಪೂಜೆ ಮಾಡಿ ಈಗ ಸಮುದ್ರಕ್ಕೆ ನಾವು ಪ್ರಸಾದ ಹಾಕಿ, ಆ ಪ್ರಸಾದ ಹಾಕಿದ ಮೇಲೆ ನಾವು ಸಮುದ್ರಕ್ಕೆ ಇಳಿಯುವುದು ಕ್ರಮ. ಇನ್ನು ದೋಣಿ ಎಲ್ಲ ನಾವು ಇಳಿಸ್ಲಿಕ್ಕಿದ್ದೇವೆ. ಈ ಪೂಜೆ ಆಗದೆ ನಾವು ದೋಣಿಗೆ ಇಳಿಸುವುದಿಲ್ಲ. ದೋಣಿ ಇಳಿಸಿದ ಮೇಲೆ ಮತ್ತೆ ನಮಗೆ ಮಧ್ಯದಲ್ಲಿ ಇಂಥದ್ದು ಯಾವುದು ಅವಕಾಶ ಇಲ್ಲ. ಅಲ್ಲೇ ಮಧ್ಯೆ ಮಧ್ಯೆ ಒಂದೊಂದು ಪೂಜೆ ಬೇರೆ ಕಡೆಗೆಲ್ಲ ಕೊಡ್ತೇವೆ. ಅಂದ್ರೆ ನಮ್ಮ ಕುಲದೇವದಕ್ಕೆಲ್ಲ ಪೂಜೆ, ಇನ್ನೊಂದು ಇದು ಚಂಡಿಕಾ ಹೋಮ ಅಂತ ಮಧ್ಯದಲ್ಲಿ ನಮಗೆ ಒಳ್ಳೆ ಸಂಪಾದನೆ ಸಿಕ್ಕಿದಾಗ ಸಂತೋಷದಲ್ಲಿ ವರ್ಷಂಪ್ರತಿ ನಾವು ಚಂಡಿಕಾ ಹೋಮ ಅಂತ ಕೊಡುವುದುಂಟು, ಅದು ಕೊಡ್ಲಿಕ್ಕಿದ್ದೇವೆ.
ಈಗ ನಾಡದೋಣಿ ಮೀನುಗಾರಿಕೆ ಆರಂಭಕ್ಕೆ
ಈಗ ಆರಂಭಕ್ಕೆ ಇದು ಪೂಜೆ, ಅದು ಈಗ ಸಮುದ್ರಕ್ಕೆ ಈಗ ಪ್ರಥಮ ಒಂದು ಪ್ರಸಾದ ಅರ್ಪಣೆ ಮಾಡಿದ್ದೇವೆ. ಅದನ್ನು ಆ ಪರಮಾತ್ಮ ನಮಗೆ ಪೂರ್ಣ ಆ ಸಮುದ್ರ ರಾಜ, ಆ ಬಲರಾಮ ದೇವರು, ಆ ನಮ್ಮ ಕುಲ ದೇವರು, ಆ ಸಮಸ್ತ ದೇವರುಗಳು ನಮಗೆ ಒಳ್ಳೇದು ಮಾಡ್ಬೇಕಂತ ದೇವರಲ್ಲಿ ಆರೈಕೆ ಮಾಡಿದ್ದೇವೆ. ಅದು ಅಲ್ಲದೆ ಇನ್ನು ನಮ್ಮ ಆ ಒಂದು ಒಳ್ಳೆ ಶಕ್ತಿಯುತವಾದ ಕಲ್ಮಾಡಿ ಪಾದೆಯಲ್ಲಿರುವಂಥ ಬೊಬ್ಬರಿಯ ಆ ನಾಗದೇವರು ಅವರಲ್ಲಿ ನಮಗೆ ಈ ಇಳಿಯುವ ಸಂದರ್ಭದಲ್ಲಿ ಒಳ್ಳೆ ಸಂಪಾದನೆ ಕೊಡಿ ಅಂತ ಕೇಳ್ತಾ ಇದ್ದೇವೆ.
ಒಬ್ಬರು ನಾಯಕರು ಯಾರು? ಒಬ್ಬರು ಬನ್ನಿ.